ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಪ್ರಮುಖ ಸಂಶೋಧಕರು ಮತ್ತು ಅವರ ಸಂಶೋಧನಾ ಗ್ರಂಥಗಳ ಕುರಿತು ತಿಳಿದುಕೊಳ್ತಾ ಹೋಗೋಣ. ಸೊ ಹಾಗಾದರೆ ಬನ್ನಿ, ಮೊದಲ ಒಂದು ಸಂಶೋಧನಾ ಗ್ರಂಥ ಯಾವುದು ಅಂತೇಳಿ ನಾವು ಈ ದಿನ ತಿಳ್ಕೊಳ್ತಾ ಹೋಗೋಣ. ಸೊ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ ಎಂಬುದನ್ನು ಡಿ.ಕೆ. ಭೀಮಸೇನ್ ರಾವ್ ಅವರು ಬರೀತಾರೆ. ಸೊ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ ಡಿ.ಕೆ. ಭೀಮಸೇನ್ ರಾವ್ ಬರೆದ್ರೆ, ನೆಕ್ಸ್ಟು ದ್ರಾವಿಡ ಮತ್ತು ಆರ್ಯ ಭಾಷೆಗಳ ತೌಲನಿಕ ಅಧ್ಯಯನ ಅಂತೇಳಿ ಆರ್.ಸಿ. ಹಿರೇಮಠ ಅವರು ಬರೀತಾರೆ. ದ್ರಾವಿಡ ಮತ್ತು ಆರ್ಯ ಭಾಷೆಗಳ ತೌಲನಿಕ ಅಧ್ಯಯನ ಎಂಬುದನ್ನು ಆರ್.ಸಿ. ಹಿರೇಮಠ ಅವರು ಬರೀತಾರೆ. ಅದೇ ರೀತಿ ವೀರಶೈವ ಸಾಹಿತ್ಯದ ಉಗಮ ಅಂತೇಳಿ ಡಿ.ಎಲ್. ನರಸಿಂಹಾಚಾರ್ಯರು ಬರೀತಾರೆ. ವೀರಶೈವ ಸಾಹಿತ್ಯದ ಉಗಮ ಡಿ.ಎಲ್. ನರಸಿಂಹಾಚಾರ್ಯರವರು ಬರೀತಾರೆ. ಅದೇ ರೀತಿಯಾಗಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬುದು ಸಂಶಿ ಬೂಸ್ನೂರ್ ಮಠ ಅವರು ಬರೀತಾರೆ. ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬುದು ಸಂಶಿ ಬೂಸ್ನೂರ್ ಮಠ ಅವರು ಬರೆದಿದ್ದಾರೆ. ಸುಮಾರು ಸರಿ ಇದು ಪ್ರಶ್ನೆ ಕೂಡ ಆಗಿದೆ, ಸೊ ಗಮನಿಸ್ತಾ ಹೋಗಿ. ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಎಂಬುದು ದೇವೀರಪ್ಪನವರು ಬರೀತಾರೆ. ಸೊ ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಎಂಬುದು ಎಚ್. ದೇವೀರಪ್ಪ ಅವರು ಬರೆದಂತಹ ಒಂದು ಸಂಶೋಧನಾ ಗ್ರಂಥ ಆಗ್ತದೆ. ಅದೇ ರೀತಿಯಾಗಿ ಶರಣರ ಅನುಭವ ಸಾಹಿತ್ಯ ಎಚ್. ತಿಪ್ಪೇರುದ್ರಸ್ವಾಮಿ. ಸೊ ಶರಣರ ಅನುಭವ ಸಾಹಿತ್ಯ ಎಂಬುದು ಎಚ್. ತಿಪ್ಪೇರುದ್ರಸ್ವಾಮಿಯವರು ಬರೆದ್ರೆ, ಕನ್ನಡ ಸಾಹಿತ್ಯ ಮತ್ತು ಸಾಹಿತ್ಯಕ ಮತ್ತು ಆಡುಭಾಷೆ ಎಂಬುದು ಹಾಮಾ ನಾಯಕ್ ಅವರು ಬರೀತಾರೆ. ಕನ್ನಡ ಸಾಹಿತ್ಯಕ ಮತ್ತು ಆಡುಭಾಷೆ ಎಂಬುದು ಡಾಕ್ಟರ್ ಹಾಮಾ ನಾಯಕ್ ಅವರು ಬರೆದ್ರೆ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬುದು ಎಂ. ಚಿದಾನಂದ ಮೂರ್ತಿಯವರ ಒಂದು ಸಂಶೋಧನಾ ಗ್ರಂಥ ಅಂತಂದರು ನಾವು ಕಾಣ್ಬೋದು. ಹಾಗೆಯೇ ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಎಂಬುದು ಜಿ.ಶಂ. ಪರಮಶಿವಯ್ಯ ಅವರು ಬರೀತಾರೆ. ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಬಂದ್ಬಿಟ್ಟು ಜಿ.ಶಂ. ಪರಮಶಿವಯ್ಯ. ಅದೇ ರೀತಿಯಾಗಿ ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಎಂಬುದು ಟಿ.ವಿ. ವೆಂಕಟಾಚಲ ಶಾಸ್ತ್ರಿಯವರು. ಸೊ ಇದು ಕೂಡ ಪ್ರಶ್ನೆ ಆಗಿತ್ತು, ಗಮನ ಕೊಡ್ತಾ ಹೋಗಿ. ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಎಂಬುದು ಟಿ.ವಿ. ವೆಂಕಟಾಚಲ ಶಾಸ್ತ್ರಿಯವರು ಬರೆದಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಎಂಬುದು ಎಂ.ಎಸ್. ಸುಂಕಾಪುರ್ ಅವ್ರದ್ದು, ಇದನ್ನು ಕೂಡ ಕೇಳಿದ್ದಾರೆ. ಅದೇ ರೀತಿಯಾಗಿ ಕುಮಾರವ್ಯಾಸನ ಪಾತ್ರ ಸೃಷ್ಟಿ ಎಂಬುದು ಎಲ್.ಆರ್. ಹೆಗಡೆಯವರು. ಸೊ ಕುಮಾರವ್ಯಾಸನ ಪಾತ್ರ ಸೃಷ್ಟಿ ಎಂಬುದು ಎಲ್.ಆರ್. ಹೆಗಡೆ ಅವ್ರ ಒಂದು ಸಂಶೋಧನಾ ಗ್ರಂಥ ಅಂತೇಳಿ ನಾವು ಕಾಣ್ಬೋದು.
ಅದೇ ರೀತಿಯಾಗಿ ಜನರೇಟಿವ್ ಗ್ರಾಮರ್ ಆಫ್ ಲಿಂಗ್ವಿಸ್ಟಿಕ್ ಎಂಬುದು ಎ.ಕೆ. ರಾಮಾನುಜಂ ಅವರ ಒಂದು ಸಂಶೋಧನಾ ಗ್ರಂಥ. ಕುಮಾರರಾಮನ ಸಾಂಗತ್ಯ ಬಂದ್ಬಿಟ್ಟು ಜಿ ವರದರಾಜ್ ಅವರು. ಕುಮಾರರಾಮನ ಸಾಂಗತ್ಯ ಸೊ ಜಿ ವರದರಾಜ್ ಅವರಿಗೆ ಸಂಬಂಧಪಟ್ಟರೆ, ಹಾಗೆ ಮುಂದುವರೆದ ನೋಡ್ತಾ ಬಂದಾಗ ಸೌಂದರ್ಯ ಸಮೀಕ್ಷೆ ಎಂಬುದು ಜಿ.ಎಸ್. ಶಿವರುದ್ರಪ್ಪ. ಸೌಂದರ್ಯ ಸಮೀಕ್ಷೆ ಜಿ.ಎಸ್. ಶಿವರುದ್ರಪ್ಪ. ಕನ್ನಡದಲ್ಲಿ ಭಾವಗೀತೆ ಬಂದ್ಬಿಟ್ಟು ಪ್ರಭುಶಂಕರ್. ಸೊ ಇದು ಕೂಡ ಪ್ರಶ್ನೆಯಾಗಿದೆ. ಆಧುನಿಕ ಕನ್ನಡ ಕಾವ್ಯಗಳ ನಾಲ್ಕು ವಸ್ತುಗಳು ಒಂದು ಅಧ್ಯಯನ ಎಂಬುದು ಡಿ.ಆರ್. ನಾಗರಾಜ್ ಅವರಿಗೆ ಸಂಬಂಧಪಡ್ತದೆ. ಆಧುನಿಕ ಕನ್ನಡ ಕಾವ್ಯಗಳ ನಾಲ್ಕು ವಸ್ತುಗಳು ಒಂದು ಅಧ್ಯಯನ ಡಿ.ಆರ್. ನಾಗರಾಜ್ ಅವ್ರಿಗೆ. ನಾಗಚಂದ್ರನ ಒಂದು ಅಧ್ಯಯನ ಎಂಬುದು ವಿಜಯ ದಬ್ಬೆ ಅವರಿಗೆ ಸಂಬಂಧಪಟ್ಟಂತಹ ಒಂದು ಸಂಶೋಧನಾ ಗ್ರಂಥ ಅಂತೇಳಿ ನಾವು ಕಾಣ್ಬೋದು. ಸೊ ಇದಿಷ್ಟು ಪ್ರಮುಖವಾಗಿರ್ತಕ್ಕಂತಹ ಸಂಶೋಧನಾ ಗ್ರಂಥಗಳು ಮತ್ತು ಸಂಶೋಧಕರನ್ನು ಕುರಿತು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.